ಚಿಕ್ಕಮಗಳೂರು ಲೋಕಸಭಾ ಅಭ್ಯರ್ಥಿ ವಿಚಾರವಾಗಿ ಇವತ್ತು ನಮ್ಮ ಮನವಿಯನ್ನು ಸಲ್ಲಿಸಿದ್ದು. ಇವತ್ತು ಚುನಾವಣೆ ನಿರ್ವಹಣಾ ಸಮಿತಿಯ ಏನ್ ಸಭೆ ನಡೆಸ್ತಾ ಇದ್ದಾರೆ, ಇವತ್ತು ಇಲ್ಲಿ ಇರ್ತಕ್ಕಂಥ ಎಲ್ಲರೂ ಅದಕ್ಕೆ ಆಕಾಂಕ್ಷಿಗಳು. ದಯಮಾಡಿ ಇವತ್ತು ಆ ನಿರ್ವಹಣಾ ಸಮಿತಿಯ ಸಭೆಯನ್ನು ಇವತ್ತು ರದ್ದು ಮಾಡಬೇಕು ಅಂತೇಳಿ ನಾವೆಲ್ಲ ಒಕ್ಕಲಿಂದ ಕೂತ್ಕೊಂಡಿದ್ದೀವಿ. ಚುನಾವಣಾ ಸಮಿತಿ ಸಭೆ ರದ್ದು ಮಾಡೋ ತನಕ ನಾವ್ ಇಲ್ಲಿಂದ ಹೋಗಲ್ಲ ಅಂತೇಳಿ ಮತ್ತೊಮ್ಮೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದೀವಿ. Go back, go back! Go back, go back!
ಕಾಫಿನಾಡು ಚಿಕ್ಕಮಗಳೂರಲ್ಲಿ GO BACK Shobha ಅಭಿಯಾನ ಮುಂದುವರಿಯುತ್ತಲೇ ಇದೆ.
Go back, go back! Go back, go back! ಬೇಕೇ ಬೇಕು!
ಪಕ್ಷದ ರಾಜಾಹುಲಿ ಯಡಿಯೂರಪ್ಪ ಶೋಭಾನೇ ಟಿಕೆಟ್ ಅಂತ ಹೇಳಿ ಹೋದ ನಂತರದಲ್ಲಿ ಪಕ್ಷದ ಕಾರ್ಯಕರ್ತರು ಸಿಡಿದೆದ್ದಿದ್ದಾರೆ. ಈ ಬಾರಿ ಏನಾದರೂ ಶೋಭಾ ಕರಂದ್ಲಾಜೆಗೆ ಟಿಕೆಟ್ ನೀಡಿದ್ರೆ ನಾವು ಯಾರೂ ಚುನಾವಣೆ ಮಾಡಲ್ಲ ಅಂತ ಪಕ್ಷದ ಮುಖಂಡರಾದ ಆರಗ ಜ್ಞಾನೇಂದ್ರ ಹಾಗೂ ಚುನಾವಣೆ ಉಸ್ತುವಾರಿ ಭಾನುಪ್ರಕಾಶ್ ಎದುರಲ್ಲೇ ಕಾರ್ಯಕರ್ತರು ಸಿಡಿದೆದ್ದಿದ್ದಾರೆ. ಶೋಭಾ ಕರಂದ್ಲಾಜೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ, ಅವರು ಬಿಜೆಪಿ ಅಭ್ಯರ್ಥಿ ಅಲ್ಲ. ಸಿಟಿ ರವಿ ಸೋಲಿಗೂ ಅವರೇ ಕಾರಣ ಅಂತ ಕಾರ್ಯಕರ್ತರು GO BACK Shobha ಅಭಿಯಾನ ನಡೆಸಿದ್ದಾರೆ.
ಎಲ್ಲಿ ಜನತಾದಳಕ್ಕೆ ಸೀಟ್ ಕೊಡ್ತಾರೆ ಅಲ್ಲಿ BJP ಕಾರ್ಯಕರ್ತರು ಅವ್ರ ಪರವಾಗಿ ಕೆಲಸ ಮಾಡಬೇಕು. ಎಲ್ಲಿ BJPಗೆ ಸೀಟ್ ಕೊಡ್ತಾರೆ ಅಲ್ಲಿ ಜನತಾದಳದ ಕಾರ್ಯಕರ್ತರು BJP ಪರವಾಗಿ ಕೆಲಸ ಮಾಡುವಂತೆ ಅವರೆಲ್ಲರನ್ನೂ ಮನವೊಲಿಸಿ ಒಟ್ಟಿಗೆ ತಗೊಂಡು ಹೋಗಬೇಕಾಗಿರೋ ಜವಾಬ್ದಾರಿ ಇದೆ. ಹಾಗಾಗಿ ಎಲ್ಲರಲ್ಲೂ ನಾನು ತಮ್ಮ ಮೂಲಕ ವಿನಂತಿ ಮಾಡ್ತೇನೆ, ನೀವು ಪಾರ್ಟಿ ಯಾರಿಗೇ ಟಿಕೆಟ್ ಕೊಡಲಿ, BJP ಅನ್ನೋದನ್ನು ಮರೆಯದೆ ಕೆಲಸ ಮಾಡಬೇಕು ಅನ್ನೋದು ನನ್ನ ವಿನಂತಿ ಇದೆ.
ಸಮಾನವಾಗಿ ತಗೊಂಡೋದಂತ ವ್ಯಕ್ತಿ ನಮ್ಮ ಶ್ರೀಕಂಠಪ್ಪನವ್ರು ಒಬ್ಬರೇ. ಅದಾದ ನಂತರ ಈ ಭಾಗದ ಯಾವುದೇ ಒಂದು MP ಕ್ಯಾಂಡಿಡೇಟ್ಗಳನ್ನ BJP ಕೊಟ್ಟಿಲ್ಲ. ಆದ್ರಿಂದ ಈಗ ಒಕ್ಕೂರಲ್ಲಿ ನಮ್ಮೆಲ್ಲರ ಕ್ಷೇತ್ರದ ಅಭಿವೃದ್ಧಿ ಮತ್ತು ಕ್ಷೇತ್ರವನ್ನು ಮುನ್ನಡೆಸಲು ಉತ್ತಮವಾದಂಥ ನಾಯಕರು ಬೇಕು. ಮತ್ತೆ ರಾಜ್ಯದಲ್ಲಿ ಸರ್ಕಾರ ಇಲ್ಲದೆ ಇರೋದ್ರಿಂದ ನಮ್ಮ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಖಂಡಿತ ಬಂದೇ ಬರ್ತಾರೆ.
ಜೊತೆಗೆ ಶೋಭಾ ಕರಂದ್ಲಾಜೆ ಅವ್ರು ಗೆದ್ದು ಈ ಸಾರಿ ಗೆದ್ದು 5 ವರ್ಷದಲ್ಲಿ ಕೊಪ್ಪ ತಾಲೂಕಿಗೆ ಕಾರ್ಯಕರ್ತರಿಗೆ ಸಹ ಅಭಿನಂದನೆ ಹೇಳಲಿಕ್ಕೆ ಬರಲಿಲ್ಲ, ಮತದಾರರಿಗೆ ಬಿಡಿ, ಕಾರ್ಯಕರ್ತರಿಗೆ ಸಹ ಅಭಿನಂದನೆ ಹೇಳಲಿಕ್ಕೆ ಬರಲಿಲ್ಲ. ಎಲೆ ಚುಕ್ಕೆ ರೋಗ ಬಂದು ಒಂದ್ 3-4 ಜನ ರೈತರು ಸೂಸೈಡ್ ಮಾಡ್ಕೊಂಡ್ರು, ಅದಕ್ಕೂ ಕೇಳಲಿಕ್ಕೆ ಬರಲಿಲ್ಲ. ಇಂಥ MP ನಮಗೆ ಬೇಡ, ನಮಗೆ ಒಳ್ಳೆ ನಮ್ಮ ಜಿಲ್ಲೆಗೆ.
ಯಾವುದೇ ಪಕ್ಷದ ಮುಖಂಡರ ಅಭಿಪ್ರಾಯ ಮಾತ್ರ ಆಗಿರೋದಿಲ್ಲ. ಇಲ್ಲಿ ಪಕ್ಷದ ಮುಖಂಡರು ಫೀಲ್ಡಿಗೆ ಹೋಗಿ ಕೆಲಸ ಮಾಡುವಾಗ ಅಲ್ಲಿ ಅಭಿಪ್ರಾಯಗಳನ್ನು ತಗೊಂಡು ನಾವು ಏನು ಒಂದು 15 ದಿನದಿಂದ ನಾನು ಕಾಲ್ ಸೆಂಟ್ರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಆಗ ನನಗೆ ಸಾರ್ವಜನಿಕ ಅಭಿಪ್ರಾಯ ಬಂದಿರುವಂಥದ್ದು, ಈ ಬಾರಿ ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟನ್ನು ಕೊಟ್ಟಿದ್ದೇ ಆದರೆ ನಾನು ಜಿಲ್ಲೆಯ ಏನು ಜಿಲ್ಲಾ ಪಂಚಾಯತ್ ವ್ಯಾಪ್ತಿನಲ್ಲಿ ನಾವು ನೋಟ ಹೊಡಿತೀವಿ.
ಹೆಸರು ಗೊತ್ತಿಲ್ಲ. ಬೂತ್ ಮಟ್ಟ ಕಾರ್ಯಕರ್ತರಲ್ಲಿ ಅವರು ಮಹಿಳಾ ಮೋರ್ಚಾ ಜಿಲ್ಲಾಧ್ಯಕ್ಷರಾಗಿದ್ರು, ನಾನು ಜಿಲ್ಲಾ ಉಪಾಧ್ಯಕ್ಷ ಆಗಿದ್ದೆ. ನಮ್ಮ ಹೆಸರು ಹೇಳ್ಬಿಡ್ಲಿ ನೋಡೋಣ. ನಮ್ಮ ಹೆಸರೇ ಗೊತ್ತಿಲ್ಲ, ಇನ್ನು ಬೂತ್ ಮಟ್ಟದ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರುಗಳ ಹೆಸರು ಹೆಂಗ್ ಗೊತ್ತಿರುತ್ತೆ ಅಂತ ನಮ್ಮ ಬೇಡ. ಚಿಕ್ಕಮಗಳೂರು ಜಿಲ್ಲೆ ಕೊಡ್ಲಿ, ಚಿಕ್ಕಮಗಳೂರು ಸ್ಥಳೀಯರಿಗೆ ಯಾರೇ ಬೇಕಾದ್ರೆ ಕೊಡ್ಲಿ, ಎರಡನೇ ಶ್ರೀಕಂಠಪ್ಪನವ್ರಿಗೆ ಕೊಡ್ಲಿ, ಯಾರಾಗ್ಲಿ, ಆದ್ರೆ ಶೋಭಾ ಕರಂದ್ಲಾಜೆ ಕೊಡೋದು ಬೇಡ.
Suddi 18 ಸದಾ ನಿಮ್ಮೊಂದಿಗೆ.